ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಿಮ್ಗೆ set dosa ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಹೋಟೆಲ್ಕಿನ್ನ ಮಸ್ತ್ ಮಲ್ಗಿ ಹೂವಿನಂಗೆ ಸಾಫ್ಟ್ ದೋಸೆ ರೆಡಿ ಆಗ್ತಾವೆ. ನಾನು ಹೇಳೋ ಅಂಥ ಒಂದಿಷ್ಟು ಟಿಪ್ಸ್ನ ಫಾಲೋ ಮಾಡಿರಿ, ಕರೆಕ್ಟ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿರಿ, ದೋಸೆ ಮಾತ್ರ ಪರ್ಫೆಕ್ಟ್ ಆಗೇ ಆಗ್ತಾವೆ. ಸೊ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ರೆಸಿಪಿ ಈ set dosa recipe ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಸೊ ಬರ್ರಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. set dosa ಅಥವಾ ನಾರ್ಮಲ್ ದೋಸೆ ಆಗಲಿ ಅಕ್ಕಿನ ಅಳತಿ ಮಾಡಿನ ಹಾಕಬೇಕಾಗ್ತೈತಿ. ನಾನಿಲ್ಲೇ ನಾಲ್ಕು ಕಪ್ನಷ್ಟು ರೇಷನ್ ಅಕ್ಕಿ ತೊಗೊಂಡೇನಿ ರೀ. ನೆಕ್ಸ್ಟ್ ಒಂದು ಕಪ್ನಷ್ಟು ಉದ್ದಿನ ಬೇಳೆ ತೊಗೊಂಡೇನಿ. ಅರ್ಧ ಕಪ್ಕಿನ್ನ ಕಡಿಮೆ ಸಾಬುದಾನಿ ತೊಗೊಂಡೇನಿ ರೀ. ಸಾಬುದಾನಿ ಭಾಳ ಹಾಕೋದೇನು ಬೇಡ, ಇಷ್ಟ ಹಾಕ್ಬೇಕು, ಇದಕ್ಕಿಂತ ಕಡಿಮೆ ಹಾಕಿರೋ ನಡಿತೈತಿ. ಸಾಬುದಾನಿ ಭಾಳ ಅದು ಅಂತಂದ್ರೆ ದೋಸೆ ತೆವಿಗೆ ಅಂಟ್ಕೊಂಡ್ಬಿಡ್ತಾವೆ. ನೆಕ್ಸ್ಟ್ ಒಂದೂವರೆ ಕಪ್ನಷ್ಟು ಚುರ್ಮರಿ ತೊಗೊಂಡೇನಿ. ಆಮೇಲೆ ಒಂದು ಸ್ಪೂನ್ನಷ್ಟು ಮೆಂತ್ಯಕಾಳು. ಈಗ ಇವನ್ನೆಲ್ಲನೂ ನೀರೊಳಗೆ ಹಾಕಿ ನೆನೆಸ್ಬೇಕು. ಆದ್ರೆ ಚುರ್ಮರಿನ ರುಬ್ಬೋಕಿನ್ನ ಒಂದು ಹತ್ತು ಹದಿನೈದು ನಿಮಿಷ ಮುಂಚೆ ಹಾಕ್ಕೊಂಡ್ರೆ ನಡಿತೈತಿ. ಆಮೇಲೆ ದೋಸಾಕ್ಕೆ ದೋಸೆ ಅಕ್ಕಿನ ಸಿಗ್ತಾವೆ, ಅವನ್ನೂ ಯೂಸ್ ಮಾಡ್ಬೋದು. ಬಟ್ ಅವಿಲ್ಲಂದ್ರೆ ನಾರ್ಮಲಾಗಿ ನಮಗೆ ರೇಷನ್ ಅಕ್ಕಿ ಸಿಕ್ಕ ಸಿಗ್ತಾವಲ್ಲ. ಈ ರೇಷನ್ ಅಕ್ಕಿ ಹಾಕಿ ದೋಸೆ ಮಾಡಿದ್ರಂತ್ರಿ ಭಾಳ ಚಲೋ ಆಗ್ತೈತೆ ರೀ. ನಾನು ಯೂಶ್ವಲಿ ಅವನ್ನ ಹಾಕ್ತೀನಿ. ಆಮೇಲೆ ಮೆಂತ್ಯಕಾಳದು ಹಾಕೋದು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಚುರುಮುರಿ ಹಾಕೊಳ್ಳೋದ್ರಿಂದ ದೋಸೆ ಚಲೋ ಉಬ್ತಾವ, ಸ್ಪಾಂಜ್ ಆದಂಗೆ ಆಗ್ತಾವೆ ಮತ್ತು ಸಾಫ್ಟ್ ಆಗ್ತಾವೆ ರೀ. ಕೆಲವೊಬ್ರು ಅವಲಕ್ಕಿ ಹಾಕ್ತಾರೆ, ಅವಲಕ್ಕಿ ಹಾಕಕ್ಕೆ ಹೋಗ್ಬೇಡ್ರಿ, ದೋಸೆ ಟೆಕ್ಸ್ಚರ್ ಅಷ್ಟು ಕರೆಕ್ಟ್ ಬರಲ್ಲ. ನೀವು ಯಾವಾಗಿದ್ರೂ ಅವಲಕ್ಕಿನ ಹಾಕ್ತೀರಿ ಅಂತಂದ್ರೆ ಇದು ಒಂದು ಸತಿ ಚುರುಮುರಿ ಹಾಕಿ ದೋಸೆ ಟ್ರೈ ಮಾಡಿ ನೋಡಿರಿ, ನಿಮಗೆ ಗೊತ್ತಾಗ್ತದೆ ಡಿಫ್ರೆನ್ಸ್. ಈಗ ನಾನು ಇವನ್ನಷ್ಟು ನಾನು ಒಂದು ರೌಂಡ್ ವಾಶ್ ಮಾಡ್ಕೋತೀನಿ. ನಾರ್ಮಲ್ ನೀರು ಹಾಕಿನ ವಾಶ್ ಮಾಡ್ಕೊರಿ, ಧೂಳದು ಇತ್ತಂದ್ರೆ ಕ್ಲೀನ್ ಆಗ್ತೈತಿ. ಒಂದು ಸರಿ ವಾಶ್ ಮಾಡ್ಕೊಂಡ್ರೆ ಸಾಕಾಗ್ತೈತಿ. ವಾಶ್ ಮಾಡಿ ಆಮೇಲೆ ಇದ್ರ ತುಂಬ ನೀರು ಹಾಕಿ ಈ ಅಕ್ಕಿ ಉದ್ದಿನ ಬೇಳೆನ ನಾವು ಐದರಿಂದ ಆರು ತಾಸು ನೆನೆಯಾಕಿಟ್ರೆ ಸಾಕಾಗ್ತೈತಿ. ನೀವು ನಾಳೆ ಬ್ರೇಕ್ಫಾಸ್ಟಿಗೆ ದೋಸೆ ಮಾಡಾಕತ್ತೀರಿ ಅಂತಂದ್ರೆ ಇವತ್ತು ಹನ್ನೆರಡು ಗಂಟೆ ಸುಮಾರು, ಅಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರು ನೀವು ಅಕ್ಕಿ ಉದ್ದಿನ ಬೇಳೆ ಎಲ್ಲ ನೆನೆಸ್ಕೊಂಬಿಡ್ರಿ. ಅಂದ್ರೆ ರಾತ್ರಿ ಹೊತ್ತಿಗೆ ಚಲೋ ನೆಂದಿರ್ತಾವೆ. ಆಮೇಲೆ ರುಬ್ಬಿ ನೀವು ಫರ್ಮೆಂಟ್ ಆಗಕ್ಕೆ ಇಡ್ಬೋದು. ಈಗ ಇವನ್ನೆಲ್ಲ ನೆನೆಯಾಕಿಟ್ಟು ಆರು ತಾಸು ಮೇಲೆ ಆಗೈತಿ, ಚಲೋ ನೆಂದವ್ರಿ. ಹಿಂಗೆ ನೆನಿಬೇಕು, ಇಲ್ಲಾಂದ್ರೆ ದೋಸೆ ಹಿಟ್ಟು ಬೇಗ ಫರ್ಮೆಂಟ್ ಆಗಲ್ಲ. ಮೇನ್ ಇದ್ರೊಳಗಿಂದ ಉದ್ದಿನ ಬೇಳೆ ನೆನಿಬೇಕು ನೋಡಿರಿ ಈ ಥರ. ಈಗ ಇದ್ರೊಳಗೆ ನಾನು ಚುರುಮರಿ ಹಾಕ್ಕೊಂಬಿಡ್ತೀನಿ. ಆಗಲೇ ಚುರುಮರಿ ಅಳತೆ ತೋರಿಸ್ನಲ್ಲ, ಒಂದೂವರೆ ಕಪ್ನಷ್ಟು ಚುರುಮರಿ. ಚುರುಮರಿ ಹಾಕಿನ ಒಂದು ಹದಿನೈದು ನಿಮಿಷ ಬಿಟ್ಟು ಕೂಡಲೇ ಚುರುಮರಿ ಎಲ್ಲ ನೆನಿತಾವ. ಆಮೇಲೆ ನೀರು ನೀವು ಸೋಸ್ಕೊಂಡು ರುಬ್ಕೊಂಬಿಟ್ರೆ ಆಗಿಬಿಡ್ತೈತಿ. ಸೊ ಒಂದು ಹದಿನೈದು ನಿಮಿಷ ಬಿಟ್ಟು ಆಗಿಂದ ನಾನು ಇವನ್ನ ರುಬ್ಕೊಂಬಿಡ್ತೀನಿ. ಮಳೆಗಾಲ ಅಥವಾ ಚಳಿಗಾಲದಾಗ ಈ ಹಿಟ್ಟು ರುಬ್ಬೋ ಪ್ರೊಸೆಸ್ನ ಸಂಜೆ ಏಳು ಗಂಟೆವರೆಗೂ ಮಾಡಿ ಮುಗಿಸ್ಬಿಡ್ಬೇಕು ರೀ. ಇಲ್ಲಾಂದ್ರೆ ಹಿಟ್ಟು ಚಲೋ ಉಬ್ಬಲ್ಲ, ಫರ್ಮೆಂಟ್ ಆಗಲ್ಲ, ದೋಸೆ ಗಟ್ಟಿಯಾಗಿ ಬರ್ತಾವೆ. ನೀವು ರಾತ್ರಿ ಒಂಬತ್ತಿಲ್ಲ ಹತ್ತು ಗಂಟೆ ಮಟ್ಟ ನೀವು ಹಿಟ್ಟು ರುಬ್ಬಿದ್ರಿ ಅಂತಂದ್ರೆ ಅಟ್ಲೀಸ್ಟ್ ಒಂದು ಹದಿಮೂರಿಂದ ಹದಿನಾಲ್ಕು ತಾಸರ ಕೊಡಬೇಕಾಗ್ತೈತೆ ರೀ ಮಳೆಗಾಲದಾಗ ಈ ಹಿಟ್ಟು ಫರ್ಮೆಂಟ್ ಆಗ್ಬೇಕಂತಂದ್ರೆ. ಸೊ ಏಳು ಗಂಟೆವರೆಗೂ ರುಬ್ಬಿ ಮುಗಿಸ್ಬಿಡ್ರಿ ನೀವು. ಈಗ ನೆಕ್ಸ್ಟ್ ಈ ಮಿಕ್ಸರ್ ಜಾರ್ ಒಳಗೆ ನಾನು ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡು ಚಲೋ ರುಬ್ಕೋತೀನಿ. ಸ್ವಲ್ಪ ನೀರು ಹಾಕೋರಿ ಫಸ್ಟ್ ರುಬ್ಬೋವಾಗ, ಆಮೇಲೆ ಬೇಕಾರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ರುಬ್ಬೋದು. ಒಮ್ಮೆ ಭಾಳಷ್ಟು ನೀರು ಹಾಕಿಬಿಟ್ರಿ ಅಂತಂದ್ರೆ ಹಿಟ್ಟು ಬೇಗ ಸಣ್ಣ ಆಗಲ್ಲ.
ನೋಡ್ರಿ, ಈ ಥರ ಈ ಹಿಟ್ಟಿನ ಟೆಕ್ಸ್ಚರ್ ಹಿಂಗೆ ಇರ್ಬೇಕು. ದೋಸೆ ಹಿಟ್ಟು ಯಾವಾಗಿದ್ರೂ ಸಣ್ಣಗನ ರುಬ್ಕೋಬೇಕ್ರಿ. ಪಡ್ಡಿನ ಹಿಟ್ಟು ಒಂದು ಸ್ವಲ್ಪ ಉಟ್ಟು ರುಬ್ಬಿದ್ರು ನಡಿತೈತಿ. ಆಮೇಲೆ ಈ ಹಿಟ್ಟಿಗೆ ರುಬ್ಬುವಾಗ ಭಾಳ ನೀರು ಹಾಕಿ ತೆಳ್ಳಗೆ ಮಾಡ್ಕೋಬೇಡ್ರಿ, ಒಂದು ಕನ್ಸಿಸ್ಟೆನ್ಸಿ ಒಳಗೆ ರುಬ್ಕೋಬೇಕಾ. ನೋಡ್ರಿ, ಇಷ್ಟು ಗಟ್ಟಿ ಇದ್ರೆ ಸಾಕಿದೆ. ಇದಕ್ಕಿನ್ನ ಒಂದು ಚೂರು ತೆಳ್ಳಗೆ ಮಾಡ್ಕೊಂಡ್ರು ನಡಿತೈತಿ. ಯಾಕಂದ್ರೆ ನಾವು set dosa ಮಾಡಾಕತ್ತೇವಲ್ಲ, ನಾರ್ಮಲ್ ಮಸಾಲ ದೋಸೆ ಮಾಡುವಾಗ ಇಷ್ಟು ಗಟ್ಟಿನ ರುಬ್ಕೋಬೇಕಾಗ್ತೈತಿ. ಆಮೇಲೆ ನೆಕ್ಸ್ಟ್ ಡೇ ನೀವು ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋಬೋದು. ಒಮ್ಮೆ ಭಾಳಷ್ಟು ನೀರು ಹಾಕಿ ತೆಳ್ಳಗೆ ಹಿಟ್ಟು ಮಾಡ್ಕೋಬೇಡ್ರಿ. ಹಿಟ್ಟು ಭಾಳ ತೆಳ್ಳಗಾಯ್ತಂತಂದ್ರೆ ಹಿಟ್ಟು ಚಲೋ ಫರ್ಮೆಂಟ್ ಆಗಲ್ಲ, ಅಂದ್ರೆ ಬೇಗ ಫರ್ಮೆಂಟ್ ಆಗಲ್ಲ. ನಾನೊಂದು ಚೂರು ನೀರು ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೀವು ಕೈಯಿಂದನೂ ಮಿಕ್ಸ್ ಮಾಡ್ಬೋದು. ಕೈಯಿಂದ ಮಿಕ್ಸ್ ಮಾಡಿದ್ರೆ ಅಗದಿ ಫಾಸ್ಟಾಗಿ ಫರ್ಮೆಂಟ್ ಆಗ್ತೈತಿ. ನನಗೆ ಯಾವಾಗಿದ್ರೂ ಕೈಯಿಂದ ನಾನು ಮಿಕ್ಸ್ ಮಾಡಲ್ಲ, ಇದೇ ಥರ ಸ್ಪೂನ್ ಯೂಸ್ ಮಾಡ್ತೀನಿ ರೀ ಮಿಕ್ಸ್ ಮಾಡೋಕೆ. ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ. ಅಂದ್ರೆ ಒಂದು ಟೈಮ್ ಹಚ್ಚಿ ಒಂದು ಐದಾರು ನಿಮಿಷ ಮಿಕ್ಸ್ ಮಾಡಿರಿ, ಬೇಗ ಫರ್ಮೆಂಟ್ ಆಗ್ತೈತಿ ಹಿಟ್ಟು. ಇದ್ರೊಳಗೆ ಚುರ್ಮರಿ ಹಾಕಿನಲ್ಲ, ಸೊ ನಾನು ಉಪ್ಪು ಅಥವಾ ಸೋಡಾ ಏನು ಯೂಸ್ ಮಾಡಿಲ್ಲ. ನೀವು ಬೇಗ ಫರ್ಮೆಂಟ್ ಆಗಬೇಕು ಅಂತಂದ್ರೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಸ್ವಲ್ಪ ಬೇಕಾದ್ರೆ ಸೋಡಾ ಹಾಕಿ ಇಡ್ಬೋದು, ಬೇಗ ಫರ್ಮೆಂಟ್ ಆಗಿಬಿಡ್ತೈತೆ. ಆದ್ರೆ ಉಪ್ಪು ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಉಪ್ಪು ಹಾಕೊಳ್ಳೋದ್ರಿಂದ ಹಿಟ್ಟು ಹುಳಿ ಆಗಿಬಿಡ್ತೈತಿ. ಸೊ ನಾನೀಗ ಹನ್ನೆರಡರಿಂದ ಹದಿಮೂರು ತಾಸು ಈ ಹಿಟ್ಟು ಇಟ್ಟಿದ್ದೆ. ನೋಡಿರಿ, ಚಲೋ ಫರ್ಮೆಂಟ್ ಆಗೈತಿ. ಇದಕ್ಕಿಂತ ಜಾಸ್ತಿ ಉಬ್ಬಿದ್ರೆ ಏನಾಗ್ತೈತಿ, ಈ ದೋಸೆ ಹಿಟ್ಟು ಹುಳಿ ಹುಳಿ ಬರ್ತೈತಿ. ಇಷ್ಟಾದ್ರೆ ಸಾಕ್ರಿ. ಇವ ಇದ್ರೊಳಗಿನ ಏರ್ ಬಬಲ್ಸ್ ನೋಡ್ಬೋದು ನೀವು. ಆಮೇಲೆ ಹಿಟ್ಟು ನಿನ್ನಿಕಿನ್ನ ಫರ್ಮೆಂಟ್ ಆದ ಕೂಡಲೇ ಒಂಚೂರು ಗಟ್ಟಿ ಟೆಕ್ಸ್ಚರ್ ಬರ್ತೈತಿ ಈ ಥರ. ಈಗ ಇದ್ರೊಳಗೆ ನೀವು ನೀರು ಹಾಕ್ಕೊಂಡು ನಿಮ್ಗೆ ಯಾವ ಥರ ಬೇಕು ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು. ಇದೇ ಹಿಟ್ಟಲೆ ನೀವು ನಾರ್ಮಲ್ ಮಸಾಲ ದೋಸೆನೂ ಮಾಡ್ಕೋಬೋದು. ಸೊ ನಾನಿಲ್ಲೇ ಒಂದೂರಿಂದ ಎರಡು ಸ್ಪೂನಷ್ಟು ಉಪ್ಪು, ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡೇನಿ. ಒಂದು ಸ್ವಲ್ಪ ನೀರು ಹಾಕ್ಕೋತೇನಿ, ಅಂದ್ರೆ ಸಕ್ಕರೆ ಮತ್ತು ಉಪ್ಪು ಕರೆಕ್ಟ್ ಮಿಕ್ಸ್ ಆಗ್ತೈತಿ. ಹೆಂಗೂ ಈ ಹಿಟ್ಟನ್ನ ನಾನು ತೆಳ್ಳಗೆ ಮಾಡ್ಕೊಳ್ಬೇಕಾಗಿತ್ತಲ್ಲ, ಒಂದು ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ. ಆಮೇಲೆ ಇದ್ರೊಳಗೆ ಸೋಡಾ ಹಾಕ್ಕೋಬೇಕು. ನಾನು ಸೋಡಾ ಹಾಕೋದು ಮರ್ತಿದ್ದೆ, ಒಂದು ಚಿಟ್ಕೆ ಅಷ್ಟೇ ನೋಡಿರಿ. ಇಷ್ಟ ಸೋಡಾ ಕರೆಕ್ಟ್ ಆಗ್ತೈತಿ. ಸೋಡಾ ಹಾಕಲಿಲ್ಲ ಅಂದ್ರೂ ನಡಿತೈತಿ, ಆದರೆ ಸೋಡಾ ಹಾಕ್ರಿ ನೀವು ದೋಸೆ ಟೆಕ್ಸ್ಚರ್ ನಿಮ್ಗೆ ಗೊತ್ತಾಗ್ತೈತಿ ಹೆಂಗೆ ಬರ್ತಾವಂತಂದು. ಇವೆಲ್ಲ ಹಾಕಿಂದ ಇನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಇಷ್ಟು ತೆಳ್ಳಗಿರ್ಬೇಕು ಇದು ಹಿಟ್ಟು. ಮಸಾಲೆ ದೋಸೆ ಮಾಡುವಾಗ ಗಟ್ಟಿದ್ರು ನಡಿತೈತಿ. ಆಮೇಲೆ ದೋಸೆ ಹಾಕಕ್ಕೆ ಈ ಥರ ಲೋಟ ಯೂಸ್ ಮಾಡಿರಿ, ಸ್ಪೂನ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಸ್ಪೂನ್ ಅದು ಯೂಸ್ ಮಾಡಿದ್ರೆ ನೀವು ಎರಡು ಇಲ್ಲ ಮೂರು ಟೈಮ್ ಹಿಟ್ಟು ತೊಗೋಬೇಕಾಗ್ತೈತಿ. ದೋಸಾದ ಕೆಳಗಿನ ಲೇಯರ್ ಏನೈತಲ್ಲ ಅದು ಕರೆಕ್ಟ್ ಟೆಕ್ಸ್ಚರ್ ಬರಲ್ಲ. ಈ ಥರ ಲೋಟ ಯೂಸ್ ಮಾಡಿದ್ರೆ ಅಂದ್ರೆ ಮಸ್ತ್ ದೋಸೆ ಬರ್ತಾವೆ. ದೋಸೆ ಮಾಡೋಕ್ಕಿಂತ ಮುಂಚೆ ಒಂದು ಗಜ್ರಿನ ನಾನು ತುರ್ದ ರೆಡಿ ಇಟ್ಕೊಂಡೇನಿ ರೀ. set dosa ಮೇಲೆ ಒಂದು ಸ್ವಲ್ಪ ಉದುರ್ಸ್ತೇನೆ ಗಜ್ರಿ ಮತ್ತು ಸ್ವಲ್ಪ ಕೊತ್ತಂಬರಿ, ಇವನ್ನೆಲ್ಲ ಮೊದಲು ರೆಡಿ ಇಟ್ಕೋಬೇಕು. ಆಮೇಲೆ ಅದ ಹಿಟ್ಲೆ ನಾನು ಆನಿಯನ್ ಉತ್ತಪ್ಪ ಮಾಡ್ತೇನೆ. ಸಣ್ಣಗೆ ಹೆಚ್ಚಿದ್ದ ಒಂದು ಮೀಡಿಯಮ್ ಸೈಜಿನ ಉಳ್ಳಾಗಡ್ಡಿ ಒಳಗೆ ಒಂದು ಎರಡು ಮೂರು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡಿ ಇದನ್ನು ಸೈಡ್ ಇಟ್ಕೋಬೇಕು. ಇವನ್ನು ನೀವೆಲ್ಲ ರೆಡಿ ಇಟ್ಕೋಬೇಕು. ಆನಿಯನ್ ಉತ್ತಪ್ಪ ಮಾಡಾತೀರಿ ಅಂತಂದ್ರೆ ಇದೆಲ್ಲ ರೆಡಿ ಇಟ್ಕೋರಿ. ದೋಸೆ ಮಾಡಕ್ಕೆ ನಾನು ಈ ಥರ ಐರನ್ ತವಾ ಯೂಸ್ ಮಾಡಾಕತ್ತೀನಿ. ಈ ತವಾ ಸ್ವಲ್ಪ ಬಿಸಿ ಆಗಕ್ಕೆ ಟೈಮ್ ಹಿಡಿತೈತ್ರಿ, ಆದ್ರೆ ಬಿಸಿ ಆಗಿಂದ ದೋಸೆ ಭಾಳ ಫಾಸ್ಟ್ ಬರ್ತಾವೆ. ಇದ್ರ ಮೇಲೆ ಒಂದು ಸ್ಪೂನಷ್ಟು ಆಯಿಲ್, ಆಮೇಲೆ ಟಿಶ್ಯೂ ಪೇಪರಿಂದ ಈ ಥರ ಆಯಿಲ್ನೆಲ್ಲ ಸ್ಪ್ರೆಡ್ ಮಾಡ್ಕೊಳತ್ತೀನಿ. ಇಲ್ಲ ಬಟ್ಟೆನೂ ಯೂಸ್ ಮಾಡ್ಬೋದು ನೀವು. ಆಮೇಲೆ ಸೈಡ್ ನಾನು ನೀರು ಇಟ್ಕೊಂಡೇನಿ, ನೀರು ಒಂದು ಸ್ವಲ್ಪ ಸ್ಪ್ರಿಂಕಲ್ ಮಾಡ್ಬೇಕು.
ನೆನಪಿರಲಿ, ದೋಸೆ ಹಾಕುವಾಗ ತೆವಿ ಒಂಚೂರು ಚಲೋ ತಂಗೆ ಕಾದಿರ್ಬೇಕ್ರಿ. ಇದು ನೋಡಿರಿ, ಈ ಥರ ಹೊಗೆ ಬರುವಂಗೆ ತೆವಿ ಕಾಸ್ಕೋಬೇಕು. ಆಮೇಲೆ ಈ ತೆವಿ ಒಳಗೆ ಆಯಿಲ್ ಅಂಶ ಒಂದು ಸ್ವಲ್ಪ ಇರ್ಬೇಕು. ನಾವು ನಾವು ಮಸಾಲೆ ದೋಸೆ ಮಾಡುವಾಗ ಏನೈತಲ್ಲ, ಜಾಸ್ತಿ ಆಯಿಲ್ ಹಚ್ಚಕ್ಕೆ ಹೋಗ್ಬಾರ್ದು ರೀ ತೆವಿಗೆ. ಆದರೆ set dosa ಮಾಡುವಾಗ ಸ್ವಲ್ಪ ಆಯಿಲ್ ಹಚ್ಚಿದ್ರೆ ನಡಿತೈತಿ. ಸೊ ನಾನು ಒಂದು ಲೋಟದಷ್ಟು ಹಿಟ್ಟು ತೊಗೊಂಡೇನಿ. ಆಮೇಲೆ ಈ set dosa ಹಾಕಿದ ಕೂಡಲೇ ಸ್ಪ್ರೆಡ್ ಮಾಡಬಾರ್ದು ಅಂತ ಹೇಳ್ತಾರೆ. ಹಿಟ್ಟು ಭಾಳ ತೆಳ್ಳಗಾಗಿತ್ತಂದ್ರೆ ಸ್ಪ್ರೆಡ್ ಮಾಡೋ ಜರೂರತ್ ಬರೋದಿಲ್ಲ ರೀ, ಇಲ್ಲಾಂದ್ರೆ ದೋಸೆ ಗಟ್ಟಿಯಾಗಿ ಬಿಡ್ತಾವೆ. ಇಷ್ಟ ಥಿಕ್ನೆಸ್ ಒಳಗೆ ಸ್ಪ್ರೆಡ್ ಮಾಡ್ಕೊಂಡ್ರೆ ನಡಿತೈತಿ. ಈಗ ನಾನು ಈ ದೋಸೆ ಹಾಕ್ಕೊಂಡೆ, ಮೇಲೆ ಒಂದು ಸ್ವಲ್ಪ ತುರಿದಿದ್ದು ಗಜ್ಜರಿ ಹಾಕ್ಕೊಳಕತ್ತೀನಿ, ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೋತೀನಿ. ಈ ದೋಸೆ ಏನೈತಲ್ಲ ಸ್ಟೀಮ್ ಕೊಟ್ಟು ಬೇಯಿಸ್ಬೇಕ್ರಿ, ಅಂದ್ರೆ ಚಲೋ ಉಬ್ತೈತೆ ದೋಸೆ. ಆಮೇಲೆ ಸ್ಟೀಮ್ ಕೊಟ್ಟು ಆಗಿಂದ ಈ ದೋಸೆ ಮೇಲೆ ಆಯಿಲ್ ಹಾಕೋರಿ. ಜಾಸ್ತಿ ಹೊತ್ತು ಸ್ಟೀಮ್ ಮಾಡೋಕೆ ಬಿಡಬೇಡ್ರಿ, ಇಲ್ಲಾಂದ್ರೆ ಕೆಳಗಿನ ಲೇಯರ್ ಪೂರ ಹೊತ್ತು ಹೋಗ್ಬಿಡ್ತೈತಿ. ಒಂದು ಎರಡು ಸ್ಪೂನಷ್ಟು ನಾನು ಆಯಿಲ್ ಹಾಕ್ಕೊಂಡೆ. ನೀವು ಬೇಕಾದ್ರೆ ತುಪ್ಪ ಇಲ್ಲ ಬೆಣ್ಣೆನೂ ಯೂಸ್ ಮಾಡ್ಬೋದು. ದೋಸೆ ಹಾಕೋಕ್ಕಿಂತ ಮುಂಚೆ ತೆವಿ ಚಲೋ ಕಾಸ್ಕೊಂಡು ಒಂದು ಸ್ವಲ್ಪ ಆಯಿಲ್ ಹಾಕಿ ಸ್ಪ್ರೆಡ್ ಮಾಡ್ಕೊಂಡ್ರೆ ನೋಡಿರಿ ಈ ಥರ ಈಸಿಯಾಗಿ ತವಿ ಬಿಟ್ಟು ಎದ್ದು ಬಿಡ್ತೈತೆ ದೋಸೆ. ಇದೇ ನೋಡಿರಿ ಕರೆಕ್ಟ್ ಟೆಕ್ಸ್ಚರ್ set dosa ಇದೇ ಥರ ಇರ್ತೈತಿ. ನಾನು ಎರಡೂ ಸೈಡು ಬೇಯಿಸ್ಕೊಂಡೇನಿ. ಆಮೇಲೆ ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋ ಜರೂರತ್ತೇನಿಲ್ಲ, ಸಾಫ್ಟಾಗಿಯೇ ಇರ್ಬೋದು. ಇಲ್ಲ ಈ ಸೆಟ್ ದೋಸಾನ ಒಂದೇ ಸೈಡು ಬೇಯಿಸ್ಕೊಬೋದು ರೀ. ಒಂದೇ ಸೈಡ್ ಬೇಯಿಸ್ಕೊಳ್ಳೋದಾದ್ರೆ ಏನು ಮಾಡ್ಬೇಕು, ಒಂದು ಸ್ವಲ್ಪ ಗ್ಯಾಸ್ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೋಬೇಕು. ಇದೇ ಥರ ನಿಮ್ಗೆ ಇನ್ನೊಂದು ದೋಸೆ ಮಾಡಿ ತೋರಿಸ್ತೀನಿ. ಆಮೇಲೆ ಈ set dosa ಯಾವಾಗಿದ್ರೂ ಒಂದು ಸ್ವಲ್ಪ ದಪ್ಪ ಇರ್ತೈತಿ, ನಾರ್ಮಲ್ ಮಸಾಲ ದೋಸೆ ತೆಳ್ಳಗೆ ಇರ್ತೈತಿ. ನೆಕ್ಸ್ಟ್ ಬರುವಂಥ ವೀಡಿಯೋಸ್ ಒಳಗೆ ನಿಮ್ಗೆ ಪರ್ಫೆಕ್ಟಾಗಿ ಮಸಾಲ ದೋಸೆ ಅದ್ರ ಜೊತೆ ಒಂದು ರೆಡ್ ಚಟ್ನಿ ಮಾಡ್ತಾರಲ್ಲ, ಅದ್ರ ರೆಸಿಪಿ ನಿಮಗೆ ತೋರಿಸ್ತೀನಿ ನಾನು. ನೀವು ಬೇಕಂದ್ರೆ ಮೇಲೆ ಗಜ್ಜರಿ ಹಾಕ್ಕೋಬೋದು, ಇಲ್ಲಾಂದ್ರೆ ಜಸ್ಟ್ ಹಂಗೆ ಪ್ಲೇನ್ ದೋಸೆ ಮಾಡ್ಕೊಂಡು ತಿನ್ಬೋದು. ದಾವಣಗೆರೆ ಬೆಣ್ಣೆ ದೋಸೆ ಟೆಕ್ಸ್ಚರು ಇದೇ ಥರ ಇರ್ತೈತಿ, ಆದ್ರೆ ಆ ದೋಸೆ ಒಂದು ಸ್ವಲ್ಪ ತೆಳ್ಳಗೆ ಬರ್ತೈತಿ, ಪೂರಾ ಬೆಣ್ಣೆನ ಹಾಕಿ ಮಾಡ್ತಾರೆ. ನನ್ನ ಚಾನಲ್ ಒಳಗೆ ಪರ್ಫೆಕ್ಟಾಗಿ ದಾವಣಗೆರೆ ಬೆಣ್ಣೆ ದೋಸೆ ಮಾಡೋದು ಹೆಂಗಂತ ನೀಟಾಗಿ ಎಕ್ಸ್ಪ್ಲೇನ್ ಮಾಡೀನಿ. ಆ ರೆಸಿಪಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಮೆನ್ಷನ್ ಮಾಡಿರ್ತೀನಿ, ಒಮ್ಮೆ ಚೆಕ್ಔಟ್ ಮಾಡಿರಿ. ಆಮೇಲೆ ಈ ಥರ ಐರನ್ ತವಾದಾಗ ದೋಸೆ ಮಾಡಿದ್ರೆ ಈ ಥರ ಟೆಕ್ಸ್ಚರ್ ಬರ್ತೈತಿ. ನಾನ್ ಸ್ಟಿಕ್ ಒಳಗೆ set dosa ಮಾಡಿದ್ರೆ ಹಿಂಗೆ ಬರ್ತೈತಿ ಇಲ್ಲ ನಂಗೆ ಗೊತ್ತಿಲ್ಲ, ಇಷ್ಟು ಕರೆಕ್ಟ್ ಟೆಕ್ಸ್ಚರ್ ಅಂತ ಬರಲ್ಲ ಅನ್ನಿಸ್ತೈತಿ. ಸೊ ನಾನು ನಿಮ್ಗೆ ಆನಿಯನ್ ಉತ್ತಪ್ಪ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಈ ಆನಿಯನ್ ಉತ್ತಪ್ಪಕ್ಕೆ ಹಿಟ್ಟು ಹಾಕಿದ ಕೂಡಲೇ ಸ್ಪ್ರೆಡ್ ಮಾಡಬಾರ್ದ್ರಿ. ಮೇಲೆ ಎಷ್ಟು ಬೇಕಾದಷ್ಟು ಆನಿಯನ್ ಹಾಕೋಬೋದು, ಜಾಸ್ತಿ ಆನಿಯನ್ನ ಹಾಕಬೇಕಾಗ್ತೈತೆ ಆನಿಯನ್ ಉತ್ತಪ್ಪಕ್ಕೆ. ಆನಿಯನ್ ಹಾಕಿಂದ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಿಬಿಡ್ರಿ, ಅಂದರೆ ಹಿಟ್ಟು ತಾನ ಆಗಲಾಗೆ ಆಗ್ತೈತಿ. ಈ ಆನಿಯನ್ ಉತ್ತಪ್ಪನೂ ಭಾಳ ದಪ್ಪ ಮಾಡಕ್ಕೆ ಹೋಗ್ಬೇಡ್ರಿ, ಚಲೋ ಬೇಯಲ್ಲ. ಸೇಮ್ ಇದೇ ಹಿಟ್ಲೆ ನೀವು ಆನಿಯನ್ ಉತ್ತಪ್ಪನೂ ಮಾಡ್ಕೋಬೋದು, ಆಮೇಲೆ ಟೊಮೆಟೊ ಉತ್ತಪ್ಪ ಮಾಡ್ಕೋಬೋದು. ಮಿಕ್ಸ್ ವೆಜ್ ಅಂದ್ರೆ ಟೊಮೆಟೊ, ಗಜ್ರಿ, ಕ್ಯಾಪ್ಸಿಕಮ್ ಇವನ್ನೆಲ್ಲನೂ ಹಾಕಿ ಉತ್ತಪ್ಪ ಮಾಡ್ಕೋಬೋದು ನೋಡ್ರಿ, ಅದು ಮಸ್ತ್ ಬರ್ತೈತಿ. ಈಗ ಈ ದೋಸಾನು ಸ್ಟೀಮ್ ಕೊಟ್ಟನ ಬೇಯಿಸ್ಬೇಕು, ಆನಿಯನ್ ಉತ್ತಪ್ಪನೂ ಸ್ಟೀಮ್ ಕೊಟ್ಟ ಬೇಯಿಸ್ಬೇಕು, ಅಂದರೆ ಮ್ಯಾಲಿನ ಲೇಯರ ಚಲೋ ಬೇಯ್ತೈತಿ. ನೆಕ್ಸ್ಟ್ ಟರ್ನ್ ಮಾಡಿ ಹಾಕಿಂದ ಈ ಥರ ಮಾಡ್ಕೋಬೇಕ್ರಿ. ಹಿಂಗೆ ಮಾಡೋದ್ರಿಂದ ಉತ್ತಪ್ಪ ಒಳಗೆಲ್ಲ ಬೇಯ್ತೈತಿ, ಹಸಿ ಹಿಟ್ಟು ಹಂಗೆ ಉಳಿಯೋದಿಲ್ಲ. ನೀವು ಬೇಕಾದ್ರೆ ಮ್ಯಾಲೇನೂ ಒಂದು ಸ್ಪೂನಷ್ಟು ಆಯಿಲ್ ಅಥವಾ ತುಪ್ಪ ಹಾಕೋಬೋದು. ಎರಡೂ ಸೈಡನ್ನು ಇವನು ಕ್ರಿಸ್ಪ್ ಆಗೋವರೆಗೂ ಬೇಯಿಸ್ಕೋಬೇಕು ನೋಡ್ರಿ. ಈ ಥರ ಗೋಲ್ಡನ್ ಬ್ರೌನ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ಇದ್ರೊಳಗಿನ ಆನಿಯನ್ ಚಲೋ ಬೇಯ್ದಿರ್ತಾವೆ.
ಈಗ ನೆಕ್ಸ್ಟ್ ನಿಮ್ಗೆ ಖಾಲಿ set dosa ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಆವಾಗಲೇ set dosa ಮಾಡಿದಾಗ ನಾನು ಒಂದು ಸ್ವಲ್ಪ ಕ್ಯಾರೆಟ್ ಮತ್ತು ಕೊತ್ತಂಬರಿ ಹಾಕಿದ್ದೆ. ಈ ಖಾಲಿ set dosa ನೀವು ಎರಡೂ ಸೈಡು ಬೇಯಿಸ್ಬೋದು, ಇಲ್ಲ ಒಂದೇ ಸೈಡನ್ನು ಬೇಯಿಸ್ಕೋಬೋದು ರೀ. ಒಂದೇ ಸೈಡ್ ಬೇಯಿಸೋದಾದ್ರೆ ಏನು ಮಾಡ್ಬೇಕಂದ್ರೆ ಕಂಪಲ್ಸರಿ ಮ್ಯಾಲೆ ಮುಚ್ಚಳ ಮುಚ್ಚಬೇಕು. ಇಲ್ಲಾಂದ್ರೆ ಮ್ಯಾಲಿನ ಲೇಯರ್ ಏನಿರ್ತೈತಲ್ಲ ಬಿರ್ಸ್ ಬಿರ್ಸ್ ಹಿಟ್ಟು ಹಂಗೆ ಉಳ್ದಂಗೆ ಆಗ್ಬಿಡ್ತೈತಿ. ಆಮೇಲೆ ಒಂದೇ ಸೈಡ್ ಬೇಯಿಸ್ಕೊಂಡ್ರಂದ್ರೆ ಅಗದಿ ಸಾಫ್ಟ್ ಇರುವಂಥ ದೋಸೆ ಬರ್ತೈತಿ ರೀ. ಎರಡು ಸೈಡ್ ಬೇಯಿಸ್ಕೊಳ್ಳೋದಾದ್ರೆ ಜಾಸ್ತಿ ಹೊತ್ತು ಇನ್ನೊಂದು ಸೈಡನ್ನು ಭಾಳ ಹೊತ್ತನ ಬೇಯಿಸ್ಕೊಬೇಡ್ರಿ. ಜಸ್ಟ್ ಒಂದು ಚೂರು ಗೋಲ್ಡನ್ ಬ್ರೌನ್ ಆದ ಕೂಡಲೇ ತೆಗೆದು ಬಿಡ್ಬೇಕು ನೋಡಿರಿ ಈ ಥರ. ಆಮೇಲೆ ಈ ಥರ ಬೇಗ ಬೇಗ ಬೇಯಿಸ್ಕೊಳ್ಳೋದ್ರಿಂದ set dosa ಸಾಫ್ಟಾಗಿಯೇ ಇರ್ತಾವೆ. ಸ್ವಲ್ಪ ಹೊತ್ತು ಇಟ್ಟು ತಿಂದರೂ ನೀವು ಅಗದಿ ಸಾಫ್ಟಾಗಿಯೇ ಇರ್ತಾವೆ. ಈ set dosa ಜೊತೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಂದ್ರೆ ವೆಜಿಟೇಬಲ್ ಸಾಗು ಮತ್ತು ಕೊಬ್ಬರಿ ಚಟ್ನಿ. ಇವತ್ತು ವೆಜಿಟೇಬಲ್ ಸಾಗು ಮಾಡೋಕ್ಕಾಗಲಿಲ್ಲ ರೀ ನಂಗೆ, ಯಾಕಂದ್ರೆ ಎಲ್ಲ ರೆಸಿಪಿ ಒಂದೇ ವಿಡಿಯೋದಾಗ ಅಂದ್ಕೂಡ್ಲೆ ವಿಡಿಯೋ ಭಾಳ ಲೆಂದಿ ಆಗಿಬಿಡ್ತೈತಿ. ಇವತ್ತಿನ ಸೆಟ್ ದೋಸಾನ ನಾನು ಎರಡು ಥರದ ಕೊಬ್ಬರಿ ಚಟ್ನಿ ಜೊತೆ ಸರ್ವ್ ಮಾಡತ್ತೀನಿ. ಎರಡು ಥರದ ಕೊಬ್ಬರಿ ಚಟ್ನಿ ರೆಸಿಪಿ ಆಲ್ರೆಡಿ ನನ್ನ ಚಾನಲ್ ಒಳಗೆ ಐತಿ. ಎರಡೂ ರೆಸಿಪಿನೂ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಮೆನ್ಷನ್ ಮಾಡಿರ್ತೀನಿ, ಚೆಕ್ಔಟ್ ಮಾಡ್ಬೋದು. ಒಂದು ಕೊಬ್ಬರಿ ಚಟ್ನಿ ಐತಿ, ಇನ್ನೊಂದು ಟೊಮೆಟೊ ರೆಡ್ ಚಟ್ನಿ ಐತ್ರಿ ಇದು. ಈ ಚಟ್ನಿ ಮಾತ್ರ ಮಸ್ತ್ ಆಗ್ತೈತಿ ಟೇಸ್ಟ್. ಇಲ್ಲಿವರೆಗೂ ನೀವು set dosa ಮಾಡಿರ್ಬೋದು, ಆದ್ರೆ ಇವತ್ತು ನಾನು ಹೇಳೋ ಮೆಥಡ್ ಒಳಗೊಮ್ಮೆ set dosa ನಿಮ್ಮ ಮನೆಯೊಳಗೆ ಮಾಡಿ ನೋಡ್ರಿ, ನನಗೆ ಕಮೆಂಟ್ ಮಾಡಿರಿ ಮತ್ತೆ ಹೆಂಗಾಗೈತಿ ಅಂತಂದು. ಈ set dosa recipe ನಿಮಗೆ ಇಷ್ಟ ಆಯಿತು, ಹೆಲ್ಪ್ಫುಲ್ ಅನ್ನಿಸ್ತಂದ್ರೆ ಈ ರೆಸಿಪಿನ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ನೀವು ಶೇರ್ ಮಾಡ್ಬೋದು. ನನ್ನ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಮತ್ತು ಬೇರೆ ಯಾವುದಾದ್ರೂ ರೆಸಿಪಿನ ನೀವು ನನಗೆ ಸಜೆಸ್ಟ್ ಮಾಡೋದಿತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ನೀವು ಕಮೆಂಟ್ ಮಾಡ್ಬೋದು. ಆದಷ್ಟು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ನಾನು ಯೂಟ್ಯೂಬ್ ಒಳಗೆ ಅಷ್ಟೇ ಅಲ್ಲ, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಒಳಗೂ ಎಲ್ಲ ರೆಸಿಪೀಸ್ನ ಶೇರ್ ಮಾಡ್ತಾನೆ ಇರ್ತೀನಿ. ಎರಡೂ ಪೇಜ್ನ ನೀವು ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ಈಗ ಫಾಲೋ ಮಾಡಿರಿ. ಇನ್ಸ್ಟಾ ಮತ್ತು ಫೇಸ್ಬುಕ್ಕದ ಪೇಜದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಾಗ ಮೆನ್ಷನ್ ಮಾಡಿರ್ತೀನಿ, ಅಥವಾ ನೀವು ಸರ್ಚ್ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಒಳಗೆ shridevi aduge ಅಂತ ಸರ್ಚ್ ಮಾಡಿದ್ರೆ ನನ್ನ ಪೇಜ್ ಬಂದ ಬರ್ತೈತಿ. ನೆಕ್ಸ್ಟ್ ಇನ್ನೊಂದು ಹೊಸಾದ ಮತ್ತು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. Thank you so much. Bye bye.